ಈ ಕ್ಷೇತ್ರಕ್ಕೆ ಬರುವಾಗ ನಾವೆಲ್ಲ ನಮ್ಮ ಜಗನ್ನಾಥ ಅವರು ಹೇಳಿದ ಹಾಗೆ ನಾಲ್ಕಾರು ಮಂದಿ ಮಾತ್ರ ನಾವಿಲ್ಲಿ ಬರ್ತಾ ಇದ್ವಿ. ಇವತ್ತು ಜಗನ್ನಾಥ ಅವರ ಪ್ರೇರಣೆಯಿಂದ ನಮ್ಮ ಕುಟುಂಬ ಅಲ್ಲೇ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಕುಟುಂಬಗಳು ಇಲ್ಲಿ ಬರ್ತಾ ಇದ್ದೇವೆ, ಬೇಡ್ತಾ ಇದ್ದೇವೆ, ತಾಯಿಯನ್ನ ಕಾಡ್ತಾ ಇದ್ದೇವೆ. ಈ ಕ್ಷೇತ್ರದ ಮಹಿಮೆಯನ್ನ ಮತ್ತೊಬ್ಬರಿಗೂ ಸಹ ಹೋಗಿ ತಿಳಿಸ್ತಾ ಇದ್ದೇವೆ.
ಹಾಯ್ ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತಿನ ನಮ್ಮ ಪ್ರಯಾಣ ಹೊರಟಿರುವಂತಹದ್ದು ಕರ್ನಾಟಕದ ಅತ್ಯಂತ ಶಕ್ತಿಶಾಲಿ ದೇವತೆಗಳಲ್ಲಿ ಒಂದಾದಂತಹ Aaranahalli chowdeshwari ತಾಯಿಯ ಸನ್ನಿಧಿಗೆ. ಹಲವಾರು ಸಮಸ್ಯೆಗಳನ್ನು ಹೊತ್ತು ಈ ತಾಯಿಯ ಸನ್ನಿಧಿಗೆ ಬರುವಂತಹ ಭಕ್ತರು ಮಂಜಿನಂತೆ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಹೋಗುತ್ತಾರೆ. ಈ ತಾಯಿಯನ್ನು ನಂಬಿ ಬಂದಂತಹ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂಬುವಂತಹ ನಂಬಿಕೆ ಇಲ್ಲಿಯ ಭಕ್ತರದ್ದು. ಆಯನೂರಿನಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಸನ್ನಿಧಾನವು ಹಣಗರೆಕಟ್ಟೆಯ ಮುಖ್ಯ ರಸ್ತೆಯಲ್ಲಿ ಕಂಡುಬರುತ್ತದೆ. ಕಲ್ಲುಕೊಪ್ಪ ಬಸ್ಸು ನಿಲ್ದಾಣದಿಂದ ಒಂದೂವರೆ ಕಿಲೋಮೀಟರ್ನಷ್ಟು ದೂರದಲ್ಲಿದೆ. ಈ ದಟ್ಟವಾದಂತಹ ಅರಣ್ಯ ಪ್ರದೇಶದಲ್ಲಿ ನೆಲೆಸಿರುವಂತಹ ತಾಯಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ ಎಂದೇ ಹೇಳಬಹುದು. ಈ ತಾಯಿಯ ಸನ್ನಿಧಿಗೆ ಬಂದಂತಹ ಭಕ್ತರ ಬಳಿಯಲ್ಲೇ ಕೇಳಿ ತಿಳಿಯೋಣ ಬನ್ನಿ ಈ ತಾಯಿಯ ಪವಾಡಗಳನ್ನು.
ನಾನು ಕಳೆದ ಎರಡು ವರ್ಷದಿಂದ ಆ ತಾಯಿ ಸನ್ನಿಧಾನಕ್ಕೆ ಬಂದು ಹೋಗ್ತಾ ಇದ್ದೀನಿ. ಪ್ರಾರಂಭದಲ್ಲಿ ನಮ್ಮ ವಿಶೇಷವಾಗಿ ಅರ್ಚನೆ ಮಾಡ್ತಕ್ಕಂಥ ತಾಯಿಯ ಭಕ್ತರಾಗಿರ್ತಕ್ಕಂಥ ನಮ್ಮ ರಾಘವೇಂದ್ರ ಅವರು ಸಹಜವಾಗಿ ನಮ್ಮನ್ನು ಕರೆದ್ರು ಇಲ್ಲಿಗೆ. ಆವಾಗ ನಾನು ಎಲ್ಲ ದೇವಸ್ಥಾನಕ್ಕೂ ಹೇಗೆ ಬರಬೇಕು ಅದೇ ರೀತಿಯಾಗಿ ಹಣ್ಣು ಹೂವು ತೊಗೊಂಡು ಬಂದೆ. ಇಲ್ಲಿ ಹೇಳಿಕೆ ಆಗ್ತಿರೋದು ನನಗೆ ಗೊತ್ತಿರಲಿಲ್ಲ. ಆಶ್ಚರ್ಯ ಆಯಿತು ನನಗೆ. ಪೂಜೆ ಎಲ್ಲ ಆದಮೇಲೆ ಆ ಹೇಳಿಕೆ ಆದದ್ದು ನಿಜವಾಗಲೂ ನನ್ನ ಜೀವನದಲ್ಲಿ ಒಂದು ಹೊಸ ತಿರುವನ್ನು ಕೊಡ್ತು ನನಗೆ. ಈ ಕ್ಷೇತ್ರದ ಮಹಿಮೆ ಆ ರೀತಿ ಇದೆ. ಯಾಕೆಂದರೆ ನಿಮ್ಮ ಮನಸ್ಸಿನಲ್ಲಿ ಏನಿರ್ತದೆ, ನಿಮ್ಮ ಸಂಸಾರದಲ್ಲಿ ಏನಿರ್ತದೆ, ಅದು ಎಲ್ಲವೂ ಕೂಡ ಆ ತಾಯಿಗೆ ಗೊತ್ತು. ಹಾಗಾಗಿ ನಾವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಆ ತಾಯಿಗೆ ನಡ್ಕೋತೀವಿ ಅಷ್ಟು ನಮಗೆ ಅನುಗ್ರಹ ಆಗ್ತದೆ. ಇದರಲ್ಲಿ ಅನುಮಾನವೇ ಇಲ್ಲ. ಇದು ನನ್ನ ಸ್ವಂತ ಅನುಭವ. ಮತ್ತು ನೀನು ಈ ಕ್ಷೇತ್ರದಲ್ಲಿದೆಯಾ, ಆ ಕ್ಷೇತ್ರದಲ್ಲಿ ಏನು ತೊಂದರೆಗಳಾಗ್ತದೆ ಅದೆಲ್ಲವೂ ಕೂಡ ಅವಳು ಸನ್ನಿಧಾನಕ್ಕೆ ಬಂದರೆ ಸರಿಯಾಗುತ್ತೆ. ಅದು ಸಂಸಾರದಲ್ಲಿ ಅನೇಕ ಒಡಕುಗಳಿರ್ತವೆ, ಮೇಲ್ನೋಟಕ್ಕೆ ಚೆನ್ನಾಗಿರ್ತಾನೆ, ಅದು ಕೂಡ ಇಲ್ಲಿ ನಾವು ಅವಳಿಗೆ ಸ್ಮರಣೆ ಮಾಡಿಕೊಂಡು ನಮ್ಮ ಮನಸ್ಸಿನ ಭಾವನೆಗಳನ್ನು ಹೇಳ್ಕೊಂಡ್ರೆ ಸಾಕು, ಖಂಡಿತವಾಗಿ ಅದು ಕೂಡ ಸಂಸಾರವೂ ಕೂಡ ಸುಖ ಸಂಸಾರವಾಗ್ತದೆ. ಇಂಥ ಘಟನೆಗಳನ್ನು ನಾವು ಈಗ ಎರಡು ವರ್ಷದಿಂದ ಪರ ಬಂದಾಗ ಒಂದು ನಾವು ನಮ್ಮ ವಾಸುದೇವ, ಆನಂತರ ಇನ್ನು ಕೆಲವರು ಒಂದೆರಡು ಮೂರು ಜನ ನಾವು ಅಷ್ಟೇ ಇದ್ದಿದ್ದು.
ನೋಡ್ರಿ, ಅದು ನಮಗೆ ಯಾವಾಗ ಒಂದು ಪ್ರೇರಣೆ ಆಯಿತೋ ಆನಂತರ ನಾವು ನಮ್ಮ ಸ್ನೇಹಿತರಿಗೆ ಹೇಳಿದ್ವಿ, ನೋಡಪ್ಪ ಈ ಥರ ಅನುಕೂಲ ಇದೆ, ನೀ ಬಾ ಅಲ್ಲಿ ತಾಯಿ ಸನ್ನಿಧಾನಕ್ಕೆ ಹೋಗು. ಯಾಕೆ ಅಂತಂದರೆ ಇದು ಆತ್ಮೀಯರು ಯಾರು ಇರ್ತಾರೋ ಅವ್ರಿಗೆ ಮಾತ್ರ ನಾವು ಹೇಳ್ತೀವಿ. ನಾವು ನೂರಾರು ಜನ ಸ್ನೇಹಿತರು ಇರ್ಬೋದು, ಆದರೆ ನಾವು ಹೇಳೋದು ಯಾರಿಗೆ? ಅತ್ಯಂತ ಆತ್ಮೀಯರು ಯಾರು ನಮಗೆ ಹೃದಯಕ್ಕೆ ಹತ್ತಿರದಿರ್ತಾರೋ ಅಂಥವ್ರಿಗೆ ನಾವು ಹೇಳ್ತೀವಿ. ಆವಾಗ ಅವ್ರಿಗೂ ಕೂಡ ಪರಿವರ್ತನೆ ಆಗ್ತದೆ, ಅದು ಅನುಭವಕ್ಕೆ ಬರ್ತದೆ. ಅನುಭವಕ್ಕೆ ಬಂದಾಗ ಅವ್ರೇನು ಮಾಡ್ತಾರೆ, ಅವರ ಮಿತ್ರರಿಗೆ ಹೇಳ್ತಾರೆ, ಅವರ ಸ್ನೇಹಿತರಿಗೆ ಹೇಳ್ತಾರೆ, ಅವ್ರ ಬಂಧುಗಳಿಗೆ ಹೇಳ್ತಾರೆ. ಹೀಗೆ ಇವತ್ತಿನ ದಿವಸ ಏನಾದ್ರೂ ಇದು ನೂರಾರು ಜನ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅಂದರೆ ಅದರ ಫಲವನ್ನು ತೊಗೊಂಡಿರ್ತಕ್ಕಂಥ, ತಾಯಿಯ ಆಶೀರ್ವಾದ ತೊಗೊಂಡಿರ್ತಕ್ಕಂಥವ್ರು. ಹಾಗಾಗಿ ನಾವು ಖಂಡಿತವಾಗಿಯೂ ಕೂಡ, ಮತ್ತು ನಿಮಗೆ ಒಂದು ಆಶ್ಚರ್ಯ ಆಗ್ತದೆ, ನಮ್ಮ ಶಿವಶಂಕರಪ್ಪನವ್ರದ್ದು ಅವ್ರಿಗೆ ಆರೋಗ್ಯದ ಮೇಲೆ ಒಂದು ಸ್ವಲ್ಪ ವ್ಯತಿರಿಕ್ತ ಪರಿಣಾಮ ಆದಾಗ ಯಾವ ನಮ್ಮ ದೈವಿ ಆರಾಧಕರಾಗಿರ್ತಕ್ಕಂಥ ರಾಘವೇಂದ್ರ ಅವರು ಸೀದಾ ನೋಡ್ರಿ, ಅದು ಎಂಥ ಒಂದು ಶಕ್ತಿ ಅಂದರೆ ಅವರು ಸೀದಾ ಬಂದು ನನ್ನ ಹತ್ರ, ಅವ್ರ ಮನೆ ನೋಡಿರಲಿಲ್ಲ, ನಮ್ಮ ಮನೆಗೆ ಬಂದು ಆನಂತರ ನಾನು ಅವ್ರ ಜೊತೆಗೆ ಅಲ್ಲಿಗೆ ಹೋಗಿ ಅವ್ರು ಹೇಳಿದರು, ಅವರು ಇದು ಖಂಡಿತವಾಗಿಯೂ ಕೂಡ ನಿಮಗೇನೂ ತೊಂದರೆ ಆಗಲ್ಲ, ಅದು ತಾಯಿ ಇದನ್ನು ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡ್ತಾಳೆ. ಅದರಿಂದ ಏನಾಯಿತು ಅಂದರೆ ಶಿವಶಂಕರಪ್ಪ ಅವ್ರ ಹೋಲ್ ಫ್ಯಾಮಿಲಿ ಇವತ್ತಿನ ಸಹ ತಾಯಿಯ ಭಕ್ತರಾಗಿದ್ದಾರೆ. ಅವ್ರು ಹೇಳಿದರು, ಇಲ್ಲ ನೀವೆಲ್ಲರೂ ಬನ್ನಿ, ನಿಮ್ಮ ಏನು ಆ ಕಷ್ಟ ನಷ್ಟ ತೊಂದರೆ ಒಳ್ಳೆಯದು ಎಲ್ಲವನ್ನು ಕೂಡ ಅವಳೆದುರಿಗೆ ಹೇಳ್ಕೊಡ್ರಿ, ಅವಳು ನಿಮ್ಗೆ ಎಲ್ಲ ರೀತಿಯ ಒಳ್ಳೇದು ಮಾಡ್ತಾರೆ. ಈಗ ನೋಡಿರಿ, ಇವತ್ತಿನ ದಿವಸ ನಾನು ಬರ್ಬೇಕೋ ಬೇಡ ಒಂದು ಆಲೋಚನೆ ಒಳಗಿದ್ದಾಗ ಶಿವರಂಗಪ್ಪ ಒಂದು ಮಾತು ಹೇಳಿದರು, ಇಲ್ಲ ಸರ್ ನಾವು ಇಷ್ಟು ಜನ ನಮ್ಮ ಫ್ಯಾಮಿಲಿಯವರು, ನೀವು ನಮ್ಮ ಫ್ಯಾಮಿಲಿಯವರು ಇದ್ದಂಗೆ ನೀವಿಬ್ಬರಿಗೂ ನಾನು ವ್ಯವಸ್ಥೆ ಮಾಡ್ತೇನೆ ಬರ್ರಿ ಅಂತ. ಯಾಕೆ ಅಂದರೆ ಅವರಿಗೆ ಅನುಭವ ಆಗಿರೋದ್ರಿಂದ ಈ ರೀತಿಯಾದ ಮಾತನ್ನು ಹೇಳಿದರು. ಮತ್ತು ಅವರು ಮನೆಗೆ ಆ ರಾಘವೇಂದ್ರ ಅವರು ಬಂದು ಏನು ಅವರಿಗೆ ಒಂದು ಅನುಗ್ರಹವನ್ನು ಮಾಡಿದರು, ಅವ್ರ ಫ್ಯಾಮಿಲಿ ಅನುಗ್ರಹವನ್ನು ಮಾಡಿದರು. ಅದರಿಂದ ಇದಕ್ಕೆ ಇನ್ನೊಂದು ನಿದರ್ಶನ ಇದೆ, ಅವ್ರ ಮನೆಯವರು ಬಂದಿದ್ದಾರೆ, ಅವರಿಗೆ ಓಡಾಡಲಿಕ್ಕೆ ಆಗ್ತಿರಲಿಲ್ಲ, ಅದೇನು ತೊಂದರೆ ಇತ್ತು ಏನೋ ನಮ್ಗೆ ಗೊತ್ತಾಗಿರಲಿಲ್ಲ. ಆದರೆ ಯಾವಾಗ ಇಲ್ಲಿಗೆ ಎರಡು ಸರಿ, ನಾನು ಒಂದು ಸರಿ ಕಾರ್ಗೆ ಹತ್ತು ಮುಂದೆ ಕೈ ಹಿಡ್ಕೊಂಡು ಹಚ್ಚಿದ್ದೆ, ಎರಡನೇ ಸರಿ ಕಷ್ಟಕ್ಕೆ ಸ್ವಲ್ಪ ಅಲರ್ಟ್ ಆದರು. ಈಗ ಬೇಕಾದಂಗೆ ಮನೆ ತುಂಬ ಓಡಾಡ್ತಾ ಇದ್ದಾರೆ. ಇದು ವೈಜ್ಞಾನಿಕವಾಗಿ ನೀವು ಟೆಸ್ಟ್ ಮಾಡೋಕ್ಕೆ ಹೋದ್ರಾಗಲ್ಲ, ಇದು ದೈವಿ ಶಕ್ತಿಯ ಒಂದು ಪ್ರಭಾವ. ಹೀಗಾಗಿ ಇಂಥವ್ರು ಅನೇಕ ಜನ ಇದ್ದಾರೆ. ನಮ್ಮ ಪರಶುರಾಮ್ ಪಾಟೀಲರು, ಆನಂತರ ನಮ್ಮ ಚಿತ್ರೇಶ್ವರರು, ನನಗೆ ಗೊತ್ತಿರೋರು ಸಾಕಷ್ಟು ಜನ. ನಮ್ಮ ವೆಂಕಟೇಶ್ವರ ಇವತ್ತು ಬಂದಾರೆ, ಅದಕ್ಕೆ ಅವ್ರ ಯೋಗ ಈಗ ಬಂದಿದೆ. ಯಾವಾಗ ಅದು ಒಂದು ಟರ್ನಿಂಗ್ ಪಾಯಿಂಟ್ ಬರಬೇಕೋ ಆವಾಗಲೇ ತಾಯಿ ಕರ್ಸ್ಕೊಬೋದು. ಹಾಗಾಗಿ ತಾವುಗಳೆಲ್ಲರೂ ಕೂಡ ಇವತ್ತಿನ ದಿವಸ ಒಂದು ವಿಶೇಷವಾದ ಅವ್ರು ಹೇಳಿದಾಗೆ ಮಕರ ಸಂಕ್ರಾಂತಿಯ ಈ ಒಂದು ಒಂದು ದಿವ್ಯ ಮುಹೂರ್ತದಲ್ಲಿ ನಾವು ನೀವುಗಳೆಲ್ಲ ಏನು ಸೇರಿದ್ದೀವಿ, ಆ ತಾಯಿಯನ್ನು ಮನಃಪೂರ್ವಕವಾಗಿ ಸೇವೆ ಮಾಡಿ, ಮನಃಪೂರ್ವಕವಾಗಿ ಪ್ರಾರ್ಥನೆ ಮಾಡಿ, ಅವಳ ಪರಮಾನುಗ್ರಹವನ್ನು ತಗೊಂಡು ನಾವಿನ್ನೂ ಮುಂದೆ ನಮ್ಮನ್ನು ನಮ್ಮ ಬೆಳಕು ಇನ್ನೂ ದೊಡ್ಡದಾಗಲಿ.
ಈ ಒಂದು ದೈವಿ ಶಕ್ತಿ ಇಲ್ಲಿಗೆ ನಾವು ಬರ್ಬೇಕಾದ್ರೆ ಮೂಲ ಕಾರಣ ಜಗನ್ನಾಥರವರು. ಅವರ ಕಡೆಯಿಂದ ನಾವು ಅನೇಕ ಕಾರಣಗಳಿಂದ ನಾವಿಲ್ಲಿಗೆ ಎರಡು ಮೂರು ಸಲ ಇಲ್ಲಿ ಬರಬೇಕಾಯಿತು. ನಾವು ಹೇಗೆ ಬಂದು ಹೋಗ್ತಾ ಇದ್ದೇವೆ ಆ ರೀತಿ ಒಳಗೆ ನಮ್ಮ ಮನೆ ಮತ್ತು ಮನ ಎರಡೂ ಇದೆ. ಮನೆ ಮತ್ತು ಮನ ಬೆಳಗ್ತಾ ಇದೆ, ನಮ್ಮ ಸಂಕಷ್ಟಗಳೆಲ್ಲವೂ ಪಾರಾಗ್ತಾ ಇದ್ದೇವೆ. ಕಾರಣ ಅಲ್ಲೊಂದು ಶಕ್ತಿ ಇದೆ ಅಂತ. ಇಲ್ಲಿ ಬೆಳ್ಳಿಕಟ್ಟಿ ದೇವಿ ಜಗನ್ಮಾತೆ ಇದ್ದಾಳೆ, ದುರ್ಗಾ ಪರಮೇಶ್ವರಿ ಇದ್ದಾಳೆ ಅಂತ ಅಲ್ಲ, ಇಲ್ಲೊಂದು ಪವರ್ ಇದೆ ಬಹಳಷ್ಟು ವರ್ಷಗಳಿಂದ, ಅದು ಅನುಭವಕ್ಕೆ ಇಲ್ಲಿ ಬರ್ತಾ ಇರಲಿಲ್ಲ ಅಂತ. ನಮಗೆ ಜಗನ್ನಾಥರವರು ಅವರ ಜೊತೆ ಫ್ರೆಂಡ್ಸು ಎಲ್ಲರೂ ಸಿಕ್ಕರು. ನಾವು ಆವಾಗ ಎಲ್ಲರೂ ಬಂದ ಮೇಲೆ ನಮಗೆ ಗೊತ್ತಾಯಿತು ಇಲ್ಲಿ ಅಮ್ಮ ಇದ್ದಾಳೆ, ಜಗನ್ಮಾತೆ ಇದ್ದಾಳೆ ಅಂತ. ಅವಾಗ ನಮ್ಮೆಲ್ಲ ಸಂಕಷ್ಟಗಳನ್ನು ಹೇಳಿದ್ವಿ. ನಿಮ್ಗೆ ಆಗಲೇ ಹೇಳಿದಾಗೆ, ಜಗನ್ನಾಥರು ಹೇಳಿದಾಗೆ ನನಗೆ ಸುಮಾರು ಒಂದು ದಿನ ಇಪ್ಪತ್ತು ದಿನ ಆಗಿರಬೇಕು, ಕೈಗೆ ಒಂದು ಸ್ವಲ್ಪ ಪಾರ್ಸಿ ಹೊಡೆದಿತ್ತು. ಅವಾಗ ಈಗ ಏನು ಮಾಡಬೇಕು ಅಂತ ನಾವು ಸುಮ್ಮನೆ ದವಾಖಾನೆಗೆಲ್ಲ ತೋರಿಸೋದಾಯಿತು. ಆದರೆ ಜಗನ್ಮಾತೆಗೆ ಪ್ರಾರ್ಥನೆಯನ್ನು ಮಾಡಿದಾಗ ನಮ್ಮ ರಾಘವೇಂದ್ರ ಅವರೇ ನಮ್ಮ ಮನೆಗೆ ಆಗಮಿಸಿ ತಾಯಿ ಇದ್ದಾಳೆ ಅಂತ ಹೇಳಿ ಅಂಗಾರವನ್ನು ಕೊಟ್ಟು ಆರಾಮಾಗ್ತದಂತ ಹೇಳಿದ ಮೇಲೆ ನನಗೆ ಅವತ್ತಿಗೂ ಇವತ್ತಿಗೂ ಹದಿನೈದು ಇಪ್ಪತ್ತನೇ ದಿನಕ್ಕೇ ತಾಯಿ ನನಗೆ ತೋರಿಸಿದಾಳೆ, ಮಗು ನಾನು ಇಲ್ಲಿದ್ದೇನೆ, ಏನೂ ಆಗೋದಿಲ್ಲ ಅನ್ನೋದನ್ನು ತೋರಿಸಿದಾಳೆ. ಇವತ್ತು ನೋಡ್ರಿ, ನಾನು ಕೈ ಫ್ರೀಯಾಗಿ ಅಡ್ಡಾಡ್ತಾ ಇದ್ದೇನೆ ಇವತ್ತು. ಈ ಕೈಗೆ ಏನು ಎಂತಹ ತ್ರಾಸಿತ್ತದು, ಅದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ನಾವು ನಿಮ್ಮನ್ನು ಅಷ್ಟೇ ಕೇಳ್ತೇವೆ, ಭಕ್ತಿ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ನಮ್ಮಲ್ಲಿ ಆ ತಾಯಿಯ ಮೇಲೆ ಅಪಾರವಾದ ನಂಬಿಕೆ ಇರಬೇಕು. ಆವಾಗ ನಮ್ಮ ಕೆಲಸಗಳೆಲ್ಲವೂ ಇಲ್ಲಿ ಆಗ್ತಾ ಇದ್ದಾವೆ. ಇಲ್ಲಿ ಬಹಳಷ್ಟಿದೆ ಪದ್ಯ, ಅದರ ಪ್ರಾರ್ಥನೆ, ಅದನ್ನು ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಸಾಕಷ್ಟು ಜನ ಬರಬೇಕು, ಎಲ್ಲ ಬೆಳೀಬೇಕು. ಇಲ್ಲಿ ಕಾಡಿದೆ ಅಂತಲ್ಲ, ಕಾಡಿನಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿಯಲ್ಲಿ ಬೆಳ್ಳಿಕಟ್ಟಿ ಜಗದೀಶ್ವರಿ, ಆ ತಾಯಿ ದುರ್ಗಾ ಪರಮೇಶ್ವರಿ, ಇಲ್ಲಿ ನಿಮಗೆ ಗೊತ್ತಿದ್ದ ಹಾಗೆ vasukideva ಅವನು ಚಲನವಲನವನ್ನು ಮಾಡ್ತಾನೆ, ನಮ್ಮನ್ನು ಪರೀಕ್ಷೆ ಮಾಡ್ತಾನೆ ಅಂತ ಒಂದು ಶಕ್ತಿ ಇದೆ. ಇವತ್ತು ಆ ತಾಯಿಯೇ ನಮ್ಮನ್ನು, ನಮ್ಮ ಇಡೀ ಫ್ಯಾಮಿಲಿಯನ್ನು, ನಮ್ಮ ಕುಟುಂಬದವರು, ಮಗ, ಸೊಸೆ, ಮೊಮ್ಮಗಳು, ನಮ್ಮ ಮತ್ತೊಬ್ಬರು ಎಲ್ಲರೂ ಸೇರಿ ಬರಲಿಕ್ಕೆ ಕಾರಣ ಆಗೈತಿ. ನಾನು ನಿಮ್ಮಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡೋದು, ನೀವು ಎಲ್ಲಿಂದ ಬಂದಿರೋ ಗೊತ್ತಿಲ್ಲ, ಆದರೆ ನಾವೆಲ್ಲರೂ ಒಂದೇ, ಜಗತ್ತಿನಲ್ಲಿ ಒಂದೇ ತಾಯಿ. ಆ ತಾಯಿಗೆ ಅವತಾರಗಳು ಬೇರೆ ಇರ್ತವೆ. ಅಂತಹ ಒಂದು ಶಕ್ತಿ ಹತ್ತಿರ ನಾವು ಬಂದೇವಿ. ಪ್ರಾರ್ಥನೆಯನ್ನು ಮಾಡ್ರಿ, ಬೆಳೆಸ್ಕೊಳ್ರಿ. ನಿಮ್ಮ ಮನೆ, ಮನ, ಸಂಸಾರ, ಮಕ್ಕಳು, ಮೊಮ್ಮಕ್ಕಳು, ಪ್ರತಿಯೊಂದಕ್ಕೂ ಒಂದು ಶಕ್ತಿ ಇದೆ. ಆ ಶಕ್ತಿ ನಿಮ್ಮೆಲ್ಲರಿಗೂ ಆ ಭಗವಂತ ಕೊಡಲಿ. ರಾಘವೇಂದ್ರ ಅವರು ಅವರ ಒಂದು ಕಂಪನಿ ಪೂರ್ಣ ಕ ಎಲ್ಲರೂ ಅವರ ಫ್ಯಾಮಿಲಿ ಈ ಒಂದು ಸೇವೆಗೆ ನಿಂತುಕೊಂಡಿದ್ದಾರೆ. ಆ ಶಕ್ತಿಯನ್ನು ಬೆಳೆಸ್ತಾ ಇದ್ದಾರೆ. ಅವರು ಬೆಳೆಯುವಂತಹ ಒಂದು ಶಕ್ತಿಗೆ ನಾವೆಲ್ಲರೂ ಒಂದು ಸ್ವಲ್ಪ, ಭಾಳ ಬೇಡ, ಒಂದು ಸ್ವಲ್ಪ ಕೈ ಕೊಟ್ಟಾಗ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಬೆಳಿಬೇಕು, ಈ ಒಂದು ಮಂದಿರ ಆಗಬೇಕು. ಪ್ರತಿಯೊಬ್ಬರೂ ಬಂದಂಥವರು ಇಲ್ಲಿ ಪ್ರಸಾದ ಸಂಪೂರ್ಣವಾಗಿ ತಗೊಂಡು ತಾಯಿಯ ಹತ್ತಿರ ನಾವೆಲ್ಲರೂ ಬೇಡುವಂತಾಗಲಿ ಅಂತ ಹೇಳಿ.
ಈ ಬೆಳ್ಳಿಕಟ್ಟಿ ದುರ್ಗಾ ಮಾತೆಯ ಸನ್ನಿಧಿ ಒಳಗೆ ತಾಯಿ ದುರ್ಗಾ ಪರಮೇಶ್ವರಿಯು ಸಹ ಇಲ್ಲಿ ನೆಲೆಸಿದ್ದಾಳೆ. ಈ ಒಂದು ಜಂಗಲ್ ಕಾಡು ಅಂತ ಕರಿತೇವೆ. ಆ ಕಾಡಿನೊಳಗೆ ಸುತ್ತಲೂ ಇರತಕ್ಕಂತಹ ಶಕ್ತಿ ದೇವತೆಗಳು ಇಲ್ಲೆಲ್ಲ ಇದ್ದು ನಮ್ಮ ಸಂಕಟಗಳನ್ನು ಪರಿಹಾರ ಮಾಡಲಿಕ್ಕೆ ವ್ಯವಸ್ಥೆ ಆಗಿದೆ ಇಲ್ಲಿ. ಆದರೆ ಇದು ಕ್ಷೇತ್ರ ತುಂಬ ಬೆಳೆಯಬೇಕಾಗಿದೆ, ಭಕ್ತರು ಬರಬೇಕಾಗಿದೆ, ಜನಗಳು ಬರಬೇಕಾಗಿದೆ, ಇಲ್ಲಿ ಬರ್ತಕ್ಕಂತಹ ಶಕ್ತಿಯನ್ನು ತಿಳಿಯಬೇಕಾಗಿದೆ. ಕೊಡುವಂತಹ ಶಕ್ತಿ, ಭಕ್ತಿ, ಚೇತನವನ್ನು ನಾವೆಲ್ಲ ಇಲ್ಲಿ ಬಳಸಿಕೊಂಡು ಇಲ್ಲಿರ್ತಕ್ಕಂತಹ ಸುತ್ತಮುತ್ತಲಿನ ಹಳ್ಳಿ ಇರಬಹುದು, ತಾಲೂಕ ಇರಬಹುದು, ಜಿಲ್ಲಾ ಇರಬಹುದು, ಆ ಜಿಲ್ಲಾ ಗಣಿಗಳಿಗೆ ನಾವು ಹೇಳಬೇಕು, ಇಂತಹ ಒಂದು ಶಕ್ತಿ ಇಲ್ಲಿದೆ, ಇಲ್ಲಿ ನಾವೇನು ಖರ್ಚು ಮಾಡಬೇಕಾಗಿಲ್ಲ, ಆದರೆ ನಾವು ಹೋಗಿ ತಾಯಿಯ ಪ್ರಾರ್ಥನೆಯನ್ನು ಮಾಡಬೇಕಾಗಿದೆ, ಬೇಡಬೇಕಾಗಿದೆ, ಆ ತಾಯಿಯನ್ನ ಕಾಡಬೇಕಾಗಿದೆ, ತಾಯಿ ಹತ್ತಿರುವಂತಹ ಶಕ್ತಿಯನ್ನ ತಿಳಿಯಬೇಕಾಗಿದೆ ಎನ್ನುವುದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ. ಅದು ತಾಯಿ ಹತ್ರ ಹೋದಾಗ ನಾವೆಲ್ಲ ಕೇಳ್ತೇವೆ, ಬೇಡ್ತೇವೆ, ಬಾಡ್ತೇವೆ, ಆದರೆ ಆಕೆ ಶಕ್ತಿ ಕೊಟ್ಟಾದ ಮೇಲೆ ನಾವು ಆಕೆಯನ್ನು ಮರೆತು ಬಿಡ್ತೇವೆ. ಇದು ಮೊದಲನೆಯ ತಪ್ಪು ಅಂತಂದರೆ, ನಾವು ಏನೆಲ್ಲ ಕೇಳಿ ಹೋಗಿರ್ತೇವೆ, ಆ ಕೆಲಸ ಆದ ಮೇಲೆ ಆ ಸ್ಥಾನಕ್ಕೆ, ಆ ಸ್ಥಳಕ್ಕೆ, ಆ ಮಹಿಮೆಗೆ ನಾವು ಬರುವುದನ್ನು ಮರೆತು ಬಿಟ್ಟಿದ್ದೇವೆ. ಅದಕ್ಕೋಸ್ಕರ ಇಂತಹ ಒಂದು ಮಾತೆ ಹತ್ರ, ದುರ್ಗಾ ಪರಮೇಶ್ವರಿಯ ಹತ್ತಿರ ಹಾಗೂ ವಾಸುಕಿ ದೇವನ ಹತ್ತಿರ ಇದೊಂದು ಸ್ಥಳದಲ್ಲಿ ಮಹಾ ಮಹಿಮೆ ಇದೆ ಎನ್ನುವುದನ್ನು ನಮ್ಮ ಊರಲ್ಲಿ ಅಲ್ಲ, ತಾಲೂಕಿನಲ್ಲಿ ಅಲ್ಲ, ಜಿಲ್ಲೆದಲ್ಲಿ ಅಲ್ಲ, ಬಹಳಷ್ಟು ಕಡೆ ಇದು ಜನಗಳಿಗೆ ಪ್ರಚಲಿತವಾಗಬೇಕು. ಯಾಕೆ ಇಲ್ಲೊಂದು ಶಕ್ತಿ ಇದೆ, ಆ ಶಕ್ತಿಯೇ ತಾಯಿ, ಆ ಶಕ್ತಿಯೇ ಅಮ್ಮ, ಆ ಶಕ್ತಿಯೇ ಎಲ್ಲ ಅನ್ನುವುದನ್ನು ನಾವು ಅರಿತು, ಬೆರೆತು, ನುರಿತು ಅನುಭವಿಸಿದಾಗ, ಇದು ಒಂದು ಹೊರಟನ್ನು ತಕ್ಕೋಬೇಕು, ಅರಿತು ಬೆರೆತು ಅನುಭವಿಸಿದಾಗ ಮಾತ್ರ ನಮಗೆ ಸಿಗುವ ಆನಂದ ಎಲ್ಲಿಯೂ ಇಲ್ಲ. ಆನಂದ ಎಲ್ಲಿ ಸಿಗುತ್ತೆ ಹೇಳ್ರಿ? ಇಲ್ಲಿ ಬೆಳೆಸ್ಕೊಳ್ಬೇಕು. ಶಕ್ತಿ ದೇವತೆ ಹತ್ರ, ಈ ಚೌಡೇಶ್ವರಿಯ ಹತ್ರ, ಜಗನ್ಮಾತೆಯ ಹತ್ತಿರ ನಾವಿಲ್ಲಿ ಬೆಳೆಸ್ಕೊಂಡಾಗ ಮಾತ್ರ ಸಾಧ್ಯ. ಈ ಕ್ಷೇತ್ರಕ್ಕೆ ಬರುವಾಗ ನಾವೆಲ್ಲ ನಮ್ಮ ಜಗನ್ನಾಥ ಅವರು ಹೇಳಿದ ಹಾಗೆ ನಾಲ್ಕಾರು ಮಂದಿ ಮಾತ್ರ ನಾವಿಲ್ಲಿ ಬರ್ತಾ ಇದ್ವಿ. ಇವತ್ತು ಜಗನ್ನಾಥ ಅವರ ಪ್ರೇರಣೆಯಿಂದ ನಮ್ಮ ಕುಟುಂಬ ಅಲ್ಲೇ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಕುಟುಂಬಗಳು ಇಲ್ಲಿ ಬರ್ತಾ ಇದ್ದೇವೆ, ಬೇಡ್ತಾ ಇದ್ದೇವೆ, ತಾಯಿಯನ್ನ ಕಾಡ್ತಾ ಇದ್ದೇವೆ, ಈ ಕ್ಷೇತ್ರದ ಮಹಿಮೆಯನ್ನ ಮತ್ತೊಬ್ಬರಿಗೂ ಸಹ ಹೋಗಿ ತಿಳಿಸ್ತಾ ಇದ್ದೇವೆ. ಈ ಕ್ಷೇತ್ರದ ಮಹಿಮೆ ಬೇರೆ ಕಡೆ ಹೋಗಬೇಕು, ಈ ಕ್ಷೇತ್ರ ಬೆಳೆಯಬೇಕು, ಈ ಕ್ಷೇತ್ರದಲ್ಲಿ ಅನ್ನಪ್ರಸಾದವಾಗಬೇಕು.
ಯಾಕಂದ್ರೆ ಈ ವರ್ಷ ರಾಜ್ಯದಲ್ಲಿ ಮಳೆ ಬೆಳೆ ಸಮೃದ್ಧಿ ಆಗಲಿಲ್ಲ. ಅಂತಹ ತಾಯಿ ಶಕ್ತಿ ಪವಾಡ ರೂಪದಲ್ಲಿ ಜನಗಳ ಮೇಲೆ ಅದನ್ನೆಲ್ಲ ತೋರಿಸಿ, ನೀವು ಅಂಧಕಾರದಲ್ಲಿದ್ದೀರಿ, ಮರ್ತಿದ್ದೀರಿ ಅನ್ನೋದನ್ನು ತೋರಿಸಿ ಅದ್ಭುತವಾದ ಈ ಒಂದು ಕ್ಷೇತ್ರವನ್ನು ಬೆಳೆಸಿದಾಗ ಮಾತ್ರ ಇನ್ನೂ ಈ ಕ್ಷೇತ್ರ ಪವಾಡವಾಗುತ್ತೆ, ಭಕ್ತರು ಜಾಸ್ತಿ ಆಗ್ತಾರೆ, ಅನ್ನಪ್ರಸಾದವಾಗುತ್ತೆ, ಬಂದವರಿಗೆ ಶಾಂತಿ ಸಿಗುತ್ತೆ, ಆನಂದ, ಆರೋಗ್ಯ, ಆಯುಷ್ಯ ಎಲ್ಲಿಯೂ ಇಲ್ಲ, ಅದು ಎಲ್ಲಿಯೂ ಸಿಗೋದಿಲ್ಲ, ಅದು ನಮ್ಮ ಹತ್ರನೇ ಇದೆ. ಅದನ್ನು ನಾವಿಲ್ಲಿ ಬೆಳೆಸೋಳ್ಬೇಕು. ತಾಯಿಯನ್ನು ಕೇಳಿದಾಗ ಮಾತ್ರ ಅದು ಸಾಧ್ಯ. ಅಂತಹ ಒಂದು ಶಕ್ತಿಯನ್ನು ಇಲ್ಲಿ ಬೆಳೆಸಲಿ. ಇಲ್ಲಿ ಸುತ್ತಮುತ್ತಲೆಲ್ಲರೂ ಬಂದವರಿಗೆಲ್ಲರೂ ಆನಂದ, ಆರೋಗ್ಯ, ಆಯುಷ್ಯ ಸಿಗಲಿ ಅಂತ ಹೇಳಿ.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿಯಾಗಿ ಇಲ್ಲಿ ದೇವಸ್ಥಾನದಲ್ಲಿರುವಂತಹ ಪವಾಡಗಳ ಬಗ್ಗೆ ಇಲ್ಲಿ ಬಂದಂತಹ ಭಕ್ತಾದಿಗಳ ಬಾಯಿಂದಲೇ ತಿಳಿದುಕೊಂಡಿದ್ದೇವೆ. ನೀವೇನಾದರೂ ಈ ಒಂದು ಸನ್ನಿಧಿಗೆ ಹೋಗಬೇಕು ಅನ್ನೋ ಹಾಗಿದ್ರೆ ನಾನು ವಿಡಿಯೋದಲ್ಲಿ ಕೂಡ ನಂಬರನ್ನು ಮೆನ್ಷನ್ ಮಾಡಿದ್ದೀನಿ. ಸೊ ನೋಡಿಕೊಂಡು ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಬಹುದು. ಕಂಪ್ಲೀಟ್ ಆಗಿರುವಂತಹ Location ಡೀಟೇಲ್ಸ್ ಹಾಗೆ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಒಂದ್ಸರಿ ಚೆಕ್ ಮಾಡಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ. ಮರೆಯದೆ ನಮ್ಮ ಆಲ್ ಇನ್ ಒನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಬಾಯ್.